ಫ್ರೆಂಡ್ಸ್, ಮಂಜುಷಾ ಕ್ಲಾಸಸ್ಗೆ ಸ್ವಾಗತ. ನಮಸ್ಕಾರ ಸ್ನೇಹಿತರೆ. ಅದೊಂದು ಪುಟ್ಟ ಶಾಲೆ. ಅಲ್ಲಿ ಶಿಕ್ಷಕರು ಮಕ್ಕಳಿಗೆ ಪಾಠವನ್ನು ಮಾಡುತ್ತಿದ್ದರು. ಬೋರ್ಡ್ ಮೇಲೆ ಲೆಕ್ಕವನ್ನು ಬರೆದಂತಹ ಅವರು ಅದನ್ನು ಯಾರಾದರೂ ಸರಿಗಣಿಸುತ್ತೀರಾ ಎಂದು ಹೇಳಿದರು. ಅಲ್ಲಿದ್ದಂತಹ ಮಕ್ಕಳಿಗೆ ಯಾರಿಗೂ ಉತ್ತರ ಗೊತ್ತಿಲ್ಲದ ಕಾರಣ ಸುಮ್ಮನೆ ಕುಳಿತು ಬಿಟ್ಟಿದ್ದರು. ಎಲ್ಲರಿಗಿಂತ ಹಿಂದೆ ಪ್ರತ್ಯೇಕವಾಗಿ
ಕುಳಿತುಕೊಳ್ಳುತ್ತಿದ್ದ ಆ ಒಬ್ಬ ಬಾಲಕ ಎದ್ದು ನಿಂತು, ನಾನು ಆ ಲೆಕ್ಕವನ್ನು ಮಾಡಬಲ್ಲೆ ಅಂತ ಶಿಕ್ಷಕರಿಗೆ ದೃಢ ವಿಶ್ವಾಸದಿಂದ ಹೇಳಿದನು. ಆಗ ಶಿಕ್ಷಕರು ಅವನನ್ನು ನೋಡಿ ಬೋರ್ಡಿನ ಬಳಿ ಕರೆದರು. ಏನು ಒಂದು ಹೆಜ್ಜೆ ಇಡುವಷ್ಟರಲ್ಲಿ ಶಾಲೆಯಲ್ಲಿ ಇತರ ಮಕ್ಕಳಿಂದ ಗಲಾಟೆ ಶುರುವಾಯಿತು. ಅವರೆಲ್ಲ ಹುಡುಗನ ಕಡೆಗೆ ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ಅವರು ಹಾಗೆ ಮಾಡಿದ್ದು ಅವನು ನಮಗೆ ಗೊತ್ತಿಲ್ಲದಂತಹ ಲೆಕ್ಕವನ್ನು ಬಗೆಹರಿಸುತ್ತಾನಲ್ಲ ಎಂಬ ಹೊಟ್ಟೆ ಕಿಚ್ಚಿನಿಂದಲ್ಲ. ಆ ಹುಡುಗ ಏನಾದರೂ ಬೋರ್ಡ್ನ ಬಳಿ ಬಂದು ಬೋರ್ಡ್ ಹಾಗೂ ಬಳಪವನ್ನು ಮುಟ್ಟಿದರೆ ನಾವು ಅದನ್ನು ಮುಟ್ಟಬೇಕಲ್ಲ ಅಂತ ಅವರೆಲ್ಲ ವಿಚಿತ್ರವಾಗಿ ಭಾವಿಸುವುದಕ್ಕೆ ಶುರು ಮಾಡಿದರು. ಇವರು ಹೀಗೆ ಮಾಡಲು ಮುಖ್ಯ ಕಾರಣ ಅಂದರೆ ಆ ಬಾಲಕ ದಲಿತನಾದ ಕಾರಣ ಅವನನ್ನು ಎಲ್ಲರಿಗಿಂತ ಹಿಂದೆ ಕೂರಿಸುತ್ತಿದ್ರು. ಇಂತಹ ಅವಮಾನ ಆ ಹುಡುಗನಿಗೆ ಪ್ರತಿ ಸಲವೂ ಆಗುತ್ತಿತ್ತು. ಹೀಗೆ ಮುಂದುವರಿಯುತ್ತಾ ಹೋದಂತೆ ಆ ಹುಡುಗ ಚೆನ್ನಾಗಿ ಓದಿ ವಿದ್ಯಾವಂತನಾಗಿ ಮುಂದೆ ನಮ್ಮ ದೇಶದ ಸಂವಿಧಾನ ಶಿಲ್ಪಿಯಾದ. ಅವರೇ Dr.BR ಅಂಬೇಡ್ಕರ್ ರವರು. ಈ ವಿಡಿಯೋ ಇಷ್ಟ ಆದರೆ.